ನಮಸ್ಕಾರ ಸ್ನೇಹಿತರೆ, ಮನುಷ್ಯನ ಜೀವನದಲ್ಲಿ ಎಲ್ಲರಿಗೂ ಯಾವಾಗಲಾದರೂ ಮೋಸ ಅನುಭವವಾಗಿರುತ್ತದೆ. ಅದು ಸ್ನೇಹದಲ್ಲಾಗಿರ್ಬೋದು, ಪ್ರೀತಿಯಲ್ಲಾಗಿರ್ಬೋದು, ಅಥವಾ ಉದ್ಯೋಗದಲ್ಲಾಗಿರ್ಬೋದು, ವ್ಯವಹಾರ, ಕುಟುಂಬ, ಯಾವುದಾದ್ರೂ ಸಂಬಂಧದಲ್ಲೂ ಆಗಿರ್ಬೋದು. ನಾವು ಯಾರನ್ನಾದರೂ ಪ್ರೀತಿಯಿಂದ ನಂಬಿದ್ದಾಗ ಅವರು ನಮಗೂ ಮೋಸ ಮಾಡಿದರೆ ಮನಸ್ಸಿಗೆ ಆಗುವ ನೋವು ಅತೀವ. ಆಗ ನಮಗೊಂದು ತಕ್ಷಣ ತಲೆಕೆಡಿಸುವ ಪ್ರಶ್ನೆ ಬರುತ್ತದೆ, ಈಗ ನಾನು ಅವರಿಗೆ ಪ್ರತಿಕಾರ ತೆಗೆದುಕೊಳ್ಬೇಕಾ ಅಂತ. ಆದರೆ ಸತ್ಯ ಎಷ್ಟೋ ಬೇರೆ. ಪ್ರತಿಕಾರ ತಗೊಳ್ಳೋದು ಅಂದರೆ ಏನು ಅರ್ಥ? ಅವರಂತೆ ನಮಗೂ ಕೆಡುಕು ಮಾಡೋದಾ ಅಥವಾ ಪ್ರಕಾರ ನಾವು ಕೂಡ ಶೂನ್ಯ ಮಟ್ಟಕ್ಕೆ ಬಂದು ಬಿಡೋದವೇ? ಇಲ್ಲ, ಪ್ರತಿಕಾರ ಅಂದರೆ ತೊಂದರೆಗೆ ತೊಂದರೆ ನೀಡೋದಲ್ಲ. ಪ್ರತಿಕಾರ ಅಂದರೆ ನಮ್ಮ ಆತ್ಮವಿಶ್ವಾಸವನ್ನು, ಶ್ರದ್ಧೆಯನ್ನು, ಶ್ರೇಷ್ಠತೆಯನ್ನು ಮತ್ತೆ ಕಟ್ಟಿಕೊಳ್ಳುವುದು. ನಾವು ಪ್ರತಿಕಾರ ತೆಗೆದುಕೊಳ್ಬೇಕಾದ್ರೆ ಅದನ್ನು ನೈತಿಕವಾಗಿ, ಶಿಸ್ತು ಪಾಲನೆಯೊಂದಿಗೆ, ಭವಿಷ್ಯವನ್ನು ಉತ್ತಮವಾಗಿ ರೂಪಿಸಿಕೊಳ್ಳುವ ಮೂಲಕ ತೆಗೆದುಕೊಳ್ಬೇಕು. ಮೋಸ ಮಾಡುವವರಿಗೆ ಪ್ರತಿಕಾರ ಅಂದರೆ ಅವರ ತಪ್ಪುಗಳ ಪರಿಣಾಮ ಅವರಿಗೆ ತೋರಿಸೋದು. ಆದರೆ ನಾವು ನಮ್ಮ ಜೀವನದಲ್ಲಿ ಯಶಸ್ವಿಯಾಗುವ ಮೂಲಕ ಇದು ಪ್ರತಿಕಾರ ಮಾತ್ರವಲ್ಲ, ಇದು ಒಂದು ಉತ್ತಮ ಪ್ರಹಾರ. ಬೌದ್ಧ ಧರ್ಮದಲ್ಲಿ ಹೇಳಿರುವಂತೆ ವೈರಕ್ಕೆ ವೈರ ಕೊಟ್ಟರೆ ಅದು ಕೊನೆಗೊಳ್ಳುವುದಿಲ್ಲ. ಶಾಂತಿಯೇ ವೈರವನ್ನು ಕೊನೆಗೊಳಿಸುವ ಶಕ್ತಿಯಾಗಿದೆ. ನಾವು ಯಾರನ್ನಾದರೂ ಪ್ರತಿಕಾರ ತಗೋಬೇಕು ಅಂದರೆ ಅವರ ಪ್ರತಿಯೊಂದು ದುಷ್ಕರ್ಮವನ್ನು ನಮ್ಮ ಯಶಸ್ಸಿನಿಂದ ಮುಚ್ಚಿಬಿಡಬೇಕು. ಅವರು ನಮಗೆ ಮಾಡಿದ ಅನ್ಯಾಯದಿಂದ ಪಾಠ ಕಲಿಬೇಕು. ಆದರೆ ಅದನ್ನೇ ನಮ್ಮ ನಡವಳಿಕೆಯನ್ನು ಭಾಗವನ್ನಾಗಿಸ್ಕೊಳ್ಬಾರ್ದು. ಅವರು ಕೆಡುಕಾಗಿ ವರ್ತಿಸಿದರೆ ನಾವು ಉತ್ತಮವಾಗಿ ವರ್ತಿಸಬೇಕು. ಮೋಸ ಮಾಡುವವರನ್ನು ಕ್ಷಮಿಸುವುದು ಅವರು ಮಾಡಿದ ತಪ್ಪುಗಳನ್ನು ಸಮರ್ಥಿಸುವುದಲ್ಲ, ಅದು ನಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುವುದು. ಅವರು ಹೇಗೇ ಇರಲಿ, ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಕ್ಷಮೆಯು ಪ್ರತಿಕಾರದ ಒಂದು ಶ್ರೇಷ್ಠ ರೂಪ. ನೀವು ಕ್ಷಮಿಸುತ್ತಿದ್ದರೆ ನೀವು ಆತ್ಮವಿಶ್ವಾಸದಿಂದ ಜೀವಿಸುತ್ತೀರಿ. ಹಾಗೆ ನೋಡಿದರೆ ಯಾವ ಸಂಬಂಧದಲ್ಲಾದರೂ ಮೋಸ ಸಂಭವಿಸಲು ಇಬ್ಬರೂ ಕೆಲವೊಂದು ಹಂತಗಳಲ್ಲಿ ತಪ್ಪು ಮಾಡಿರಬಹುದು. ನೀವು ನಂಬಿಕೆಯುತವಾಗಿ ನಡೆದು ಬಿಟ್ಟಿರಾ? ಇವುಗಳೆಲ್ಲವೂ ನಿಮ್ಮ ಆತ್ಮ ವಿಶ್ಲೇಷಣೆಗೆ ಸಹಾಯ ಮಾಡುತ್ತವೆ. ಇದರಿಂದ ನೀವು ಮುಂದೆ ಬೇರೆಯೊಬ್ಬರ ನೆರವಿಗೆ ಬಾರದಂತೆ ಇರುವಿರಿ. ಒಬ್ಬ ವ್ಯಕ್ತಿ ನಿಮಗೆ ಮೋಸ ಮಾಡಿದರೆ ಅದು ಅವರ ವ್ಯಕ್ತಿತ್ವದ ಪ್ರತಿಬಿಂಬ. ಆದರೆ ನೀವು ಇದರಿಂದ ಪಾಠ ಕಲಿತು ನಿಮ್ಮ ವ್ಯಕ್ತಿತ್ವವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತೀರಾ ಎಂಬುದೇ ನಿಜವಾದ ಪ್ರತಿಕಾರ. ನಿಮ್ಮ ಸಾಮರ್ಥ್ಯವನ್ನು ಬಳಸಿಕೊಂಡು ಹೆಚ್ಚು ಕಠಿಣ ಪರಿಶ್ರಮ ಮಾಡಿ ಜೀವನದಲ್ಲಿ ಇನ್ನಷ್ಟು ಸಾಧನೆ ಮಾಡಿ. ನಿಮ್ಮ ಶ್ರೇಷ್ಠತೆ ಅವರನ್ನು ಹೀನಾಯಗೊಳಿಸುತ್ತದೆ.
ನಾವು ಪ್ರತಿಕಾರ ತೆಗೆದುಕೊಳ್ಳೋಣವೆಂಬ ಒತ್ತಡದಲ್ಲಿ ನಮ್ಮ ಸಮಯ, ಶಕ್ತಿ, ಶಾಂತಿ ಎಲ್ಲವನ್ನೂ ಕಳೆದು ಬಿಡುತ್ತೇವೆ. ಆದರೆ ಅದರ ಬದಲು ನಾವು ನಮ್ಮ ಗುರಿಗಳತ್ತ ಗಮನ ಹರಿಸಿದರೆ ಜೀವನ ಯಶಸ್ವಿಯಾಗುತ್ತದೆ. ಪ್ರತಿಕಾರ ಅಂದರೆ ಅವರನ್ನು ನೋಯಿಸೋದು ಅಲ್ಲ, ನಮ್ಮ ಯಶಸ್ಸಿನಿಂದ ಅವರನ್ನು ಲಜ್ಜೆಗೊಳಿಸೋದು. ಅವರು ನಿಮಗೆ ಮೋಸ ಮಾಡಿರಬಹುದು, ಆದರೆ ಸಮಯ ಎಲ್ಲರನ್ನೂ ಪರೀಕ್ಷಿಸುತ್ತದೆ.
ಅವರು ಮಾಡಿದ ತಪ್ಪುಗಳು ಒಂದು ದಿನ ಅವರಿಗೆ ಹಿಂತಿರುಗಿ ಬರುವುದು.
ನೀವು ತಾಳ್ಮೆಯಿಂದ, ಶ್ರದ್ಧೆಯಿಂದ, ಶ್ರೇಷ್ಠತೆಯಿಂದ ಮುಂದೆ ಸಾಗಿದರೆ ಕಾಲ ಅವರ ತಪ್ಪುಗಳನ್ನು ಬಯಲಿಗೆ ತರುತ್ತದೆ. ನೀವು ಪ್ರತಿಕಾರ ಮಾಡಲು ಯಾವುದನ್ನೂ ಮಾಡಬೇಕಿಲ್ಲ, ಸಮಯವೇ ಎಲ್ಲ ಪ್ರತಿಕಾರ ತೆಗೆದುಕೊಳ್ಳುತ್ತದೆ. ಭಗವದ್ಗೀತೆಯಲ್ಲೂ ತಿಳಿಸಿರುವಂತೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅಂದರೆ ನಾವು ಕರ್ಮ ಮಾಡಿದರೆ ಸಾಕು, ಫಲದ ಬಗ್ಗೆ ಚಿಂತೆ ಮಾಡುವ ಅಗತ್ಯವಿಲ್ಲ. ನೀವು ನಿಮ್ಮ ಶ್ರದ್ಧೆಯಿಂದ ಮುಂದೆ ಸಾಗಿದರೆ ಮೋಸ ಮಾಡುವವರಿಗೆ ತಮ್ಮ ಫಲವನ್ನು ಒಂದು ದಿನ ಅನುಭವಿಸುವವರು. ಸ್ನೇಹಿತರೆ, ಪ್ರತಿಕಾರ ಅಂದರೆ ದುಷ್ಕರ್ಮವಲ್ಲ. ಪ್ರತಿಕಾರ ಅಂದರೆ ನೀತಿಗೆ ಸಾಯುವ ನಡವಳಿಕೆ. ಪ್ರತಿಕಾರ ಅಂದರೆ ನಾವು ನಮ್ಮನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುವುದು. ಯಾರಾದರೂ ನಿಮಗೆ ಮೋಸ ಮಾಡಿದರೆ, ನಿಮಗೆ ನೋವಾಗಿದೆ ಅಂದರೆ ಅವರ ತಪ್ಪಿನಿಂದ ನಿಮ್ಮನ್ನು ಕೆಳಮಟ್ಟಕ್ಕೆ ತಳ್ಳಿಕೊಳ್ಳಬೇಡಿ. ಬದಲಾಗಿ ಅದನ್ನು ನಿಮ್ಮ ಯಶಸ್ಸಿನ ಮೆಟ್ಟಲಾಗಿ ಬಳಸಿಕೊಳ್ಳಿ. ಅವರ ನಕಾರಾತ್ಮಕತೆ ನಿಮ್ಮ ಆತ್ಮವಿಶ್ವಾಸವನ್ನು ಮುರಿಯದಂತೆ ಜಾಗರೂಕರಾಗಿರಿ. ಒಂದು ದಿನ ಅವರು ನಿಮ್ಮ ಶ್ರೇಷ್ಠತೆಯನ್ನು ನೋಡಿ ತಮ್ಮ ತಪ್ಪಿಗೆ ಪಶ್ಚಾತ್ತಾಪ ಪಡುವವರು. ಅದೇ ನೈತಿಕ ಪ್ರತಿಕಾರ. ಧನ್ಯವಾದಗಳು.